ದೊಡ್ಡ ದೊಡ್ಡ ಸಿನಿಮಾದಲ್ಲೆಲ್ಲ ಇರ್ತವೆ, ಕೆಲವರು ನಮ್ಮಂತ ಬಡವ್ರ ಸಿನಿಮಾ ಒಂದಿರ್ತವೆ.
ಹ್ಮ್
ಸೊ ಇರೋನ್ ಕೊಟ್ಟಿದ್ದಾರೆ ಅಂದ್ರೆ ಇಲ್ದಿದ್ದಲ್ಲಿ ನಾವು ಕೊಡ್ಬೇಕಲ್ಲ.
ನಾವು ಅಡ್ಜಸ್ಟ್ ಮಾಡ್ತೀವಿ. ಇದು 2 ಬೆಡ್ರೂಮ್ ಮನೆ ಆಕ್ಚುಲಿ ಹುಲಿ ಕಾರ್ತಿಕ್ ಅವರು ಇರೋದು. ಒಬ್ಬರೇ ಇದಾರೆ ಇಲ್ಲಿ.
ಎಲ್ರಿಗೂ ಎಲ್ಲ ಬಂದ್ರೆ, ಯಾಕಂದ್ರೆ ನಾನೇ ಹಾಲಲ್ಲಿ ಮಲಗ್ತಾ ಇರ್ತೀನಲ್ಲ, ಅವ್ರಿಗೆ ಹೋಗಿ ರೂಮಲ್ಲಿ ಮಲಗಕ್ಕೆ ಇಷ್ಟ ಆಗಲ್ಲ, ನನ್ ಜೊತೆನೇ ಇರ್ತಾರೆ.
ಹಾಗಾಗಿ ಏನ್ ತೊಂದ್ರೆ ಇಷ್ಟ ಆಗಲ್ಲ.
ಇಲ್ಲಿ ಅಕ್ಕಿ ಗೂಡ್ ಕಟ್ತಾ ಇದೆ, ಅದಕ್ಕೆ ನಾನೇನ್ ಮಾಡಿದೀನಿ, ಅದು ಇದರಿಂದ ಒಂದು ಪೈಪ್ ಹೋಗಿದೆ ಸರ್.
ಓಹೋ, ಹೌದಾ? ಇಲ್ಲಿ ಬಂದು ಕಟ್ಟತ್ತಾ? ಇದು ನೋಡಿ, 2 ಮುದ್ದಾದ ಮೀನುಗಳು.
ಎಸ್, ರೋಸು ಆಮೇಲೆ ದಾಸವಾಳ.
ಇದು ದಾಸವಾಳ ಅಲ್ವಾ?
ಇದೇನ ನನಗೇನಂದ್ರೆ ಸರ್, ನನಗೆ ಅದು ಹೂ ಬಿಡದೆ ಇದ್ರೂ ಪರವಾಗಿಲ್ಲ,
Blessed faith love.
ಇವಿಷ್ಟು ಇದ್ರೆ ಮಾತ್ರ ಒಳಗ್ ಬನ್ನಿ ಅಂತ.
ಓಕೆ, ಈಗ ಶೋಗಳು ಮಾಡ್ತೀರಲ್ವಾ, ಅದಕ್ಕೆ ಅವರು ಅಂದ್ರೆ ಶೋಗ್ ಬೇಕಾಗಿರೋ ಕಾಸ್ಟ್ಯೂಮ್ಸ್.
ಹಾ, ಈಗ ಕೆಲವು ಶೋಲೆ ಒಂದೊಂದ್ ತರ ಇರುತ್ತೆ ಸರ್.
ಹ್ಮ್
ಈಗ ಡ್ರಾಮಾ ಶೋ, ಅದು ಸ್ಕಿಟ್ ಮಾಡೋ ಶೋ, ಕಾಮಿಡಿ ಮಾಡೋ ಶೋ ಆದ್ರೆ ಅವರೇ ಕೊಡ್ತಾರೆ.
ಹ್ಮ್
ಸೊ ಈಗ ಭರ್ಜರಿ ಬ್ಯಾಚುಲರು ಕೆಲವೊಂದು ಆಕ್ಟಿಗೆಲ್ಲ ಅವರೇ ಕೊಡೋರು, ಇನ್ನು ಕೆಲವಕ್ಕೆ ನಾವೇ ಹಾಕೊಬೇಕು.
ಹ್ಮ್
ಶೋಲ್ ಕೂರಾಗೆಲ್ಲ ಒಳ್ಳೆ ಬಟ್ಟೆನ ಕೆಲವು ಸಿನಿಮಾದಲ್ಲಿ, ದೊಡ್ಡ ದೊಡ್ಡ ಸಿನಿಮಾದಲ್ಲೆಲ್ಲ ಇರ್ತವೆ, ಕೆಲವರು ನಮ್ಮಂತ ಬಡವ್ರ ಸಿನಿಮಾ ಒಂದಿರ್ತವೆ, ಅವಕ್ಕೆಲ್ಲ ನಮ್ದೇ ತಗೊಂಡು ಹೋಗಿರ್ತೀವಿ ಕೆಲವು ಟೈಮ್.
ಹ್ಮ್ <laughs>
ಅವಾಗೆಲ್ಲ, ಇವಾಗೆಲ್ಲ ಮಾಮೂಲಿ.
ಅವರೊಂದು ಕಾಸ್ಟ್ಯೂಮ್ ಹೇಳ್ತಾರೆ ನೋಡಿ ಸರ್, ನಾಳೆ ಒಂದು ಪಂಚೆ ಶರ್ಟ್ ಇದೆ, ಈ ಥರದ್ದೊಂದಿದೆ ತನ್ನಿ ಅಂತ.
ಹಾ ಸರ್, ಈ ತರ ಈ ತರ ಅದೇ ಈ ತರ ನಿಮ್ಮ ಹತ್ರ ಆಪ್ಷನ್ ಇದ್ರೆ ತನ್ನಿ ಅಂತ ಹೇಳ್ತಾರೆ.
ಸಿನಿಮಾದಲ್ಲಿ ಹಂಗಿರುತ್ತೆ, ನನಗೆ ಗೊತ್ತು.
ಆಗುತ್ತೆ ಸರ್, ಎಂತ ಮಾಡೋಕ್ಕೂ ಆಗಲ್ಲ, ಅದೇ ಆಗುತ್ತೆ.
ಇಲ್ಲ, ಆ ಥರ ಸಿನಿಮಾಗಳಾಗುತ್ತೆ. ಹ್ಮ್
ಕೆಲವ್ರು ಪಾಪ ಫ್ರೆಂಡ್ಸ್ ಎಲ್ಲ ದುಡ್ಡು ಹಾಕೊಂಡು ಸಿನಿಮಾ ಮಾಡೋರು ಇರ್ತಾರೆ.
ಹ್ಮ್
ಎಲ್ಲೋ ಒಂದು ಚಿಕ್ಕ ಬಜೆಟ್ ಅಲ್ಲಿ ಒಂದು ಸಿನಿಮಾ ಮಾಡೋಣ ಅಂತ ಏನೋ ಒಂದು ಆಸೆ ಇರುತ್ತೆ. ಎಲ್ಲದು ತುಂಬಾ ಇದ್ ಮಾಡೋಕ್ಕಾಗಲ್ಲ ಸರ್, ಕೆಲವೊಂದಕ್ಕೆ ಹೋಗ್ಬೇಕು.
ಕರೆಕ್ಟ್ ಕರೆಕ್ಟ್. ಅವರು ಕೂಡ ಒಂದು ಹ್ಮ್ ಹ್ಮ್
ಇದ್ದಲ್ಲಿ ಕೊಟ್ಟಿದ್ದಾರೆ, ಇವಾಗ ಈ ಇರೋ ಅಲ್ಲಿ ನಮ್ಗೆ ಕೊಟ್ಟಿದ್ದಾರೆ.
ಹ್ಮ್
ಸೊ ಇರೋಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ಇಲ್ದಿದ್ದಲ್ಲಿ ನಾವು ಕೊಡ್ಬೇಕಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು.
ನಾವು ಅಡ್ಜಸ್ಟ್ ಮಾಡ್ಕೋಬೇಕು ಡೈರೆಕ್ಟರ್. ಸೊ ಇದೊಂದು ನೋಡ್ಬಿಡೋಣ, ಆಮೇಲೆ ಮಾತಾಡೋಣ.
ಎಸ್ ಸರ್, ಇದು ಒಂದು ರೂಮ್ ಸರ್.
ಸೊ ಇದೊಂದು ರೂಮಾ?
ಇದೇನಿಲ್ಲ ಸರ್, ಇಲ್ಲಿ ಬರೀ ಅಂದ್ರೆ ಇದನ್ನ ತೆಗಿಯಂಗೆ ಇಲ್ಲೇನೋ ಇಲ್ಲಿ ಬರೀ ಇದೆಲ್ಲ ಶೂ ಇದಷ್ಟೇ ಈ ತರ
ಓಕೆ. ಹ್ಮ್ ಹೌದಾ? ಬೇಡ ಬಿಡಿ ಹಂಗ್ರಿ. ಏನು? ಹಾಂ, ಓಕೆ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಸುಮ್ಮನೆ ಇದೊಂದು ಎಕ್ಸ್ಟ್ರಾ ರೂಮ್, ನೀವು ಒಬ್ಬರೇ ಇರೋದ್ರಿಂದ.
ಎಕ್ಸ್ಟ್ರಾ ರೂಮ್.
ಇದು 2 ಬೆಡ್ರೂಮ್ ಮನೆ ಆ್ಯಕ್ಚುಲಿ ಹುಲಿ ಕಾರ್ತಿಕ್ ಅವರು ಇರೋದು. ಒಬ್ಬರೇ ಇದ್ದಾರೆ ಇಲ್ಲಿ. ಇದೊಂದು ಸುಮ್ಮನೆ ಖಾಲಿ ರೂಮ್, ಯಾರಾದರೂ ಬಂದ್ರೆ, ಈಗ ನಿಮ್ಮ ಅಮ್ಮನೆಯಲ್ಲಿ ಬಂದರು
ಗೋಡನ್ ತರ. ಈಗ ಬೆಡ್ಡು. ಅಮ್ಮ ಬಂದ್ರೆ ಅಲ್ಲಿ ಇರ್ತಾರೆ ಅವ್ರು ತುಂಬಾ ಕಡಿಮೆ.
ಅಲ್ಲೇ ಇರ್ತಾರಾ ಬರೋದು?
ಇಲ್ಲಿ ಅಂದ್ರೆ ಫ್ರೆಂಡ್ಸ್ ಯಾರು ಬಂದ್ರೆ ನಾವು ಫ್ರೆಂಡ್ಸ್ ಎಲ್ಲರೂ, ನಾವು ಆಕ್ಚುಲಿ ಫ್ರೆಂಡ್ಸ್ ಎಲ್ಲ ಹಾಲಲ್ಲೇ ಮಲಗ್ತೀವಿ ಎಲ್ಲ ಆಲ್ಮೋಸ್ಟ್.
ಹ್ಮ್ ಅಲ್ಲೇ ಮಲ್ಕೊಂಡ್ಬಿಡ್ತೀವಿ. ಹ್ಮ್
ಜನ ಜಾಸ್ತಿ ಏನಾರು ಇದ್ರೆ ಅವ್ರ ರೂಮಲ್ಲಿ ಇಲ್ಲಿ ಮಲಗ್ತಾರೆ. ಎಲ್ರಿಗೂ ಎಲ್ಲ ಬಂದ್ರೆ, ಯಾಕಂದ್ರೆ ನಾನೇ ಹಾಲಲ್ಲಿ ಮಲಗ್ತಾ ಇರ್ತೀನಲ್ಲ, ಅವ್ರಿಗೆ ಹೋಗಿ ರೂಮಲ್ಲಿ ಮಲಗಕ್ಕೆ ಇಷ್ಟ ಆಗಲ್ಲ, ನನ್ ಜೊತೆನೇ ಇರ್ತಾರೆ.
ಹಾಗಾಗಿ ಏನು ತೊಂದರೆ ಇಷ್ಟ ಆಗಲ್ಲ. ಇಷ್ಟು ಇದೊಂದು ಕಿಚನ್ ಅಲ್ವಾ?
ಇದೊಂದು ಕಿಚನ್.
ಇದೇ ನಿಮ್ಮ ಕ್ರಿಕೆಟ್ ಇಂಟ್ರೆಸ್ಟಾ?
ಹ್ಞೂ ಸರ್, ಲೆದರ್ ಆಡ್ತೀರಿ.
ಹಾಂ, ಹೌದು.
ಸೊ ಅದಕ್ಕೆ ಇಲ್ಲಿ ಕಟ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇರ್ತೀನಿ, ಇಲ್ಲಿ ಕಟ್ಕೊಂಡು. ಇದು ನಮ್ಮ ಕಿಚನು.
ಓಕೆ, ಕಿಚನ್. ಹ್ಮ್
ಸೊ ಇನ್ನೊಂದು ಸರ್ಪ್ರೈಸ್ ತೋರಿಸ್ತೀನಿ.
ಹಾಂ,
ಇಲ್ಲಿ ಅಕ್ಕಿ ಗೂಡ್ ಕಟ್ತಾ ಇದೆ, ಅದಕ್ಕೆ ನಾನೇನ್ ಮಾಡಿದ್ದೀನಿ, ಅದು ಇದರಿಂದ ಒಂದು ಪೈಪ್ ಹೋಗಿದೆ ಸರ್.
ಓಹೋ, ಹೌದಾ? ಇಲ್ಲಿ ಬಂದು ಕಟ್ಟತ್ತಾ? ಹಾಂ
ಈ ಪೈಪಲ್ಲಿ ಅದೇನ್ ಬಂದು ಈ ಮಿಷಿನ್ ಒಳಗೆ ಕಟ್ತಾ ಇತ್ತು.
ಹಾಂ,
ನಾನು ಅದಕ್ಕೆ ಅದು ಮರಿ ಕಟ್ಕೊಂಡು ಹೋಗೋ ತನಕ ಆ ಪೈಪ್ ಒಂದು ತೆಗೆದು ಹಿಂಗೆ ಇಟ್ಟೆ.
ಓಕೆ.
ಇಟ್ರ ಮೇಲೆ ಇದ್ರೊಳಗೆ ಗೂಡು ಕಟ್ಟಿತು.
ಅದೇ ತಂದಿಟ್ಟಿರೋದು ಇದೆಲ್ಲ.
ಅದೆಲ್ಲ ಅದೇ ತಂದಿಟ್ಟಿರೋದು. ಸೊ ಆ ಪೈಪ್ ಕಲೆಕ್ಷನ್ ತೆಗ್ದಿದ್ದೀನಿ.
ಹ್ಞೂ, ತೆಗೀರಿ ತೆಗೀರಿ. ಹಾಂ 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 ಹಾಂ.
ನಾನೇನ್ ಮಾಡ್ತಾ ಇದ್ದೀನಿ, ಈ ಚಿಮಣಿನ ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ಅಡಿಗೆ ಮಾಡೋದು ತುಂಬಾ ಕಡಿಮೆ.
ಹಾಂ,
ತುಂಬಾ ರೈಸ್ ಏನಾದ್ರು ಮಾಡ್ತೀನಿ, ಮಸಾಲ ಐಟಮ್ ಎಲ್ಲ ಮಾಡಲ್ಲ, ತರ್ಸ್ಕೊಂತೀನಿ ನಾನು.
ಓಕೆ. ಹ್ಞೂ,
ಅದು ಮರಿ ಮಾಡಿ ಹೋದ್ರ ಮೇಲೆ ಮತ್ತೆ ಶುರು ಮಾಡ್ತೀನಿ ಕಿಚನ್ ಅಲ್ಲೇ.
ಅದಕ್ಕೋಸ್ಕರ ಬಿಟ್ಟಿದ್ದೀರಾ.
ಹಾ, ಇದು ಸೆಕೆಂಡ್ ಟೈಮ್.
ಈಗ ಇದೆಯಾ ಅಲ್ಲಿ ಮೊಟ್ಟೆ ಗಿಟ್ಟೆ ಏನಾರು ಇಟ್ಟಿದೆಯಾ?
ಇವಾಗ ಮೋಸ್ಟ್ಲಿ ಮೊಟ್ಟೆ ಅದು ಇನ್ನೂ ರೆಡಿ ಮಾಡ್ತಾ ಇದೆ.
ಹಾಂ
ನಾನಲ್ಲಿ ಹತ್ತಿ ನೋಡೋದೆಲ್ಲ ಮಾಡಲ್ಲ, ಸುಮ್ಮನೆ ಡಿಸ್ಟರ್ಬ್ ಮಾಡಿದ್ರೆ.
ಹಾಂ ಹಾಂ ಹಾಂ.
ಹಾ, ಅದೇ ಬಟ್ ಇಟ್ಟು ಒಂದು ಅದೇ ಒಂದು 2-3 ಮಂತ್ಸ್ ಹಿಡಿಯುತ್ತೆ ಅನ್ಸುತ್ತೆ ನನ್ನ ಪ್ರಕಾರ.
ಅದೀಗಿನ್ನು ಫಸ್ಟ್ ರೆಡಿ ಮಾಡಿ then ಆಮೇಲೆ ಬಂದು ಮೊಟ್ಟೆ ಇಟ್ಟು ಅದೆಲ್ಲ ಮಾಡಕ್ಕೆ ಅದು ಪ್ರೋಸೆಸ್ ಇದೆ ಒಂದು ಟೈಮ್ ಅಲ್ವಾ? ಹಾಂ
ಹಾ, ಮಾಡ್ಕೊಂಡು ಹೋಗುತ್ತೆ. ಒಂದ್ಸರಿ ಪಾರಿವಾಳನೂ ಮಾಡಿತ್ತು.
ಹಾಂ,
ಇದು ಬಂದ್ಬಿಟ್ಟು ಮೈನಾ, ನನ್ನ ಹತ್ರ ಫುಟೇಜ್ ಇದೆ, ತೋರಿಸ್ತೀನಿ ನಿಮ್ಗೆ.
ಹೌದಾ?
ಅದು ಬರೋದು ಕೂತ್ಕೊಳ್ಳೋದು.
ಕೊಡಿ ಅದನ್ನ. ಹಾಂ, ಹ್ಞೂ,
ಹಾ, ಅದು ಅದ್ರದ್ದು ಒಂದು ಪೈಪಲ್ಲಿ ಸುಮ್ಮನೆ ಹಿಂಗೆ ದೂರದಲ್ಲೇ ವಿಡಿಯೋ ಕ್ಯಾಮ್ರಾ ಇಟ್ಟು ಮಾಡಿದೆ ಅದು ಸ್ಟಾರ್ಟಿಂಗ್ ಪ್ರೋಸೆಸ್ ಅಲ್ಲಿ.
ಓಕೆ ಓಕೆ ಓಕೆ.
ಆಮೇಲೆ ಡಿಸ್ಟರ್ಬೇ ಮಾಡಿಲ್ಲ.
ಓ ಹೋ, ನೈಸ್.
ನಾನು ಅದೇನೋ ಗೊತ್ತಿಲ್ಲ, ನಂಗೆ ತುಂಬಾ ಅಟ್ಯಾಚ್ಮೆಂಟು.
ಹಾಂ, ಅದೇ ನೀವು ಒಬ್ಬರೇ ಬೇರೆ ಇರೋದ್ರಿಂದ ನಿಮಗೆ ಇಂಟ್ರಾಕ್ಷನ್ ಏನೇನಾಗುತ್ತೆ, ಯಾವ್ದಾದ್ರ ಜೊತೆ ಆಗುತ್ತೆ, ಅದು ಕನೆಕ್ಟ್ ಮಾಡ್ತಾ ಇದ್ದೀರಾ.
ಅದಾಗ ಅದೇ. ಹಾ ಹಾ, ಹೌದೌದು, ನಾನು ಗಿಡಗಳ ಜೊತೆ ಎಲ್ಲ ಮಾತಾಡ್ಕೊಂಡು ಕೂತಿರ್ತೀನಿ ಸರ್.
ಹಾಂ
ಅದೇ ಸರ್ ಲೈಫು ಅಂದ್ರೆ.
ಅಲ್ವಾ? ಹಾಂ,
ಮಾತಾಡಕ್ ಬರೋ ನನ್ನ ಹತ್ರ ಮಾತಾಡೋದಲ್ಲ ಜೀವನ, ಮಾತಾಡಕ್ ಬರ್ದೇ ಇರೋರ ಹತ್ರ ಮಾತಾಡ್ತೀವಲ್ಲ, ಅಲ್ಲಿ ತುಂಬಾ ಇರುತ್ತೆ ಸರ್.
ಹೌದು ಆಕ್ಚುಲಿ ಹೌದು, ಮೂಕ ಪ್ರಾಣಿಗಳು ಪಕ್ಷಿಗಳ ಜೊತೆ.
ಆಮೇಲೆ ನಾನು ತುಂಬಾ ಟ್ರೈ ಮಾಡಿದೆ, ಅಂದ್ರೆ ಇಲ್ಲಿ ಡಿಸ್ಟರ್ಬ್ ಆಗುತ್ತೇನೋ, ಬೇಡ ಇದು ಬರೋದು ಇಲ್ಲಿರೋದು ಅನ್ಕೊಂಡು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಅಲ್ಲೆಲ್ಲ ಇದು ಎಂಟರ್ಟೈನೇ ಮಾಡ್ತಾ ಇರ್ಲಿಲ್ಲ.
ಹ್ಮ್
ಬಟ್ ಅವು ಹುಡ್ಕೊಂಡು ನನ್ನ ಹತ್ರನೇ ಬರುತ್ತೆ.
ಅಂದ್ರೆ ಅದೇನೋ ಒಂದು ನೋಡಿ ಕನೆಕ್ಷನ್ ಇರುತ್ತೆ.
ಹಾ, ಏನೋ ಕನೆಕ್ಷನ್ ಇರುತ್ತೆ. ಹೌದು ಹೌದು
ಯಾವುದೇ ಆಗ್ಲಿ ಪ್ರಾಣಿ ಪಕ್ಷಿಗಳು ಸುಮ್ಮನೆ ವ್ಯಕ್ತಿಗಳ ಹತ್ರ ಮನುಷ್ಯ ಹತ್ರ ಬರಲ್ಲ.
ಹೌದು ಹೌದು ಹೌದು.
ಅವಕ್ಕೆ ಯಾವುದೋ ಒಂದು
ಅದು ಮೈನಾ, ಅಯ್ಯೋ ಹೆಂಗಿದೆ ಗೊತ್ತಾ ಅದು. ಅದ್ ಬಂದು ಅದ್ರ ಗರ್ಲ್ ಫ್ರೆಂಡ್ ಕರೆಯೋದು.
ಹಾಂ, ಓಕೆ, ಹಾಂ ಹಾಂ, ಹ್ಞೂ,
ಫಸ್ಟ್ ಒಂದು ಒಬ್ಬ ಬರ್ತಾನೆ, ಒಬ್ಬ ಬಂದು ನೋಡ್ತಾನೆ, ನೋಡ್ಬಿಟ್ಟು ಹಾ ಯಾರು ಇಲ್ಲ ಬಾ ಅಂತ ಅದು ಗರ್ಲ್ ಫ್ರೆಂಡ್ ಕರೆಯೋದು.
ಹಾಂ ಹಾಂ, ಅದು ಓಕೆ, ಸಿಗ್ನಲ್ ಕೊಡುತ್ತೆ.
ಮಾತು ಹಾ, ನೀವು ಅದ್ ಎಷ್ಟ್ ಚೆನ್ನಾಗಿ ಮಾತಾಡುತ್ತೆ, ನಿಮ್ಗೆ ಹೆಂಗಿದ್ ಅರ್ಥ ಆಯ್ತು ಕೇಳಿದ್ರೆ ಆ ವಿಡಿಯೋ ನೋಡಿ ನಿಮ್ಗೆ ಅರ್ಥ ಆಗುತ್ತೆ, ನಿಮ್ಗೆ ಅರ್ಥ ಆಗುತ್ತೆ.
ಹಾಂ ಹಾಂ, ಓಕೆ
ಅದು ಕರೆಯೋದು, ಅದು ಫಸ್ಟ್ ಬಂದು ಹಿಂಗ್ ಕುತ್ಕೊಂಡು ಎಲ್ಲ ನೋಡುತ್ತೆ, ಅದು ಇಡುತ್ತೆ, ಅದು ಇಟ್ರ ಮೇಲೆ ಮತ್ತೆ ಯಾರು ಬರ್ತಾರ ನೋಡುತ್ತೆ, ಯಾರು ಬಂದಿಲ್ಲ ಅಂದ್ರೆ ಓಕೆ ಕಮ್ ಅಂತ ಅದು ಅಲ್ಲಿ ಮಾತಾಡ್ತಾನೆ ಇರುತ್ತೆ.
ಓಕೆ, ಹ್ಞೂ, ಓಕೆ. ಇದು ಹುಲಿ ಕಾರ್ತಿಕ್ ಅವರ ಮನೆಯ ಒಂದು ಪುಟ್ಟ ಪರಿಚಯ.
ಹೌದು
ಆ್ಯಕ್ಚುಲಿ ಅವರು ಬ್ಯಾಚುಲರ್ ಆಗಿದ್ರು ಕೂಡ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅಂತ ತೋರಿಸ್ಲಿಕ್ಕೆ ಇದೊಂದು ಲಾಸ್ಟ್ ಒಂದು ತೋರಿಸ್ಬಿಡ್ತೀನಿ. ಇದು ನೋಡಿ, ಎರಡು ಮುದ್ದಾದ ಮೀನುಗಳು ಅವ್ರ ಫೇವ್ರೇಟ್ ಅಂತೆ.
ಹೌದು
ಯಾವ ಫಿಶ್ ಅಂತ ಗೊತ್ತಿಲ್ಲ, ಬಟ್ ಚೆನ್ನಾಗಿದೆ, ಕ್ಯೂಟ್ ಆಗಿದೆ ಎರಡು.
ಹೌದು. ಅದು ದೊಡ್ಡ ಆಗುತ್ತೆ ಅಂದ್ರು, ಅದಕ್ಕೆ ಅದು ದೊಡ್ಡ ಆಗದ ಟ್ಯಾಂಕುನು ಅಲ್ಲಿ ದೊಡ್ಡ ಮಾಡಿಸ್ಬೇಕು.
ಹಾಂ, ಓಕೆ,
ಬಟ್ ದೊಡ್ಡ ಆಗ್ಲಿ ನಮ್ ಕೈಯಲ್ಲಿ ನನಗೆ ಇಷ್ಟ ಅದೇ ಆ ಪಕ್ಷಿ, ಆ ದೊಡ್ಡ ಆಗಿ ಹಾರೋಗೋದ್ ನೋಡ್ಬೇಕು ನನಗೆ ಅಷ್ಟೇ.
ಹಾಂ, ಚಂದ. ಹಾಂ,
ಇದು ಅಷ್ಟೇ ದೊಡ್ಡ ಆಗ್ಬೇಕು. ಇಲ್ಲೊಂದು ಇತ್ತು, ಇನ್ನೊಂದು ಬಂಟು ಅಂತ, ಹಾ ಅವನಿಗೆ ಬಂಟು ಅಂತ ಇದ್ವಿ.
ಯಾವ್ದ್ರೊಳಗೆ? ಹಾಂ,
ಅದ್ರದ್ದು ಇದೆ ಫುಟೇಜ್. ಅದು ಬಂದು ಫೈಟರ್ ಫಿಶ್ ಸತ್ತೋಯ್ತು.
ಓಕೆ ಓಕೆ. ಬಟ್ ಇದಕ್ಕೆ ಆಕ್ಸಿಜನ್ ಹೆಂಗೆ ಇದರಲ್ಲಿ ಬೇಕಾಗಿಲ್ಲ, ಇದು ಓಪನ್ ಇದೆ ಅಲ್ವಾ?
ಅದಕ್ಕೆ ಬೇಡ ಆಚೆ ಇದು ಹಾ ಓಪನ್ ಇದೆಯಲ್ಲ ಹಂಗೆ ಹೋಗುತ್ತೆ ಅದು.
ಹ್ಞೂ,
ಆ ಫಿಶಿಗೆ ಬೇಡ ಕೆಲವೊಂದಕ್ಕೆ.
ಓಕೆ, ಲೈಟ್ ಮಾತ್ರ ಬೇಕಲ್ಲ?
ಹಾ, ಲೈಟ್ ಅದ್ ನಮ್ ಖುಷಿಗೆ ಅಂದ್ರೆ ಕಾಣಿಸ್ತಾ.
ಇಲ್ಲ, ಹಾಂ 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 ಹಾಂ, ಓಕೆ ಓಕೆ ಓಕೆ, ಅದು ಸುಮ್ಮನೆ ಎಕ್ಸ್ಟರ್ನಲ್ ಕ್ಲಿಪ್ಪಿಂಗ್ ಅಲ್ಲ.
ನೀಟಾಗಿ ಕಾಣಿಸುತ್ತಲ್ಲ ಅಂತ. ಹಾ, ಹ್ಞೂ ಸರ್.
ಓಕೆ, ಆಗಲಿ. ಸೊ ಇದಿಷ್ಟು ಹುಲಿ ಕಾರ್ತಿಕ್ ಅವರ ಮನೆಯ ಕಿರು ಪರಿಚಯ. ಸುಮ್ಮನೆ ಅವ್ರ ಮನೆಗೆ ಬಂದಾಗ ನನಗೆ ಏನೇನು ಕಾಣಿಸ್ತು ಅದನ್ನ ತೋರಿಸ್ಬೇಕು ಅಂತ ಅನ್ನಿಸ್ತು. ಬಹಳ ವಿಶೇಷವಾಗಿ ಅವರ ತಾಯಿದೊಂದು ಜೀ ಕನ್ನಡ ಶೋನಲ್ಲಿ ಇವರಿಗೆ ಕೊಟ್ಟಿದ್ದು ಭರ್ಜರಿ ಬ್ಯಾಚುಲರ್ಸ್ ಇದರಲ್ಲಿ ಕೊಟ್ಟಂತಹ ಒಂದು ಇದು.
ಹೌದು, ಬ್ಯಾಚುಲರ್ ಅಲ್ಲಿ.
ನಾನು ಅದನ್ನ ಶೋ ಕೂಡ ನೋಡಿದ್ದೆ.
ಹೌದಾ.
ಸೊ ಹಾಗಾಗಿ ನೆನಪಿತ್ತು, ತಕ್ಷಣ ಕಾಣಿಸ್ತು.
ಅವ್ರು ನಮ್ಮ ಫ್ರೆಂಡ್ಸ್ ನೋಡಿದ್ರ ಗಿಡ,
ಹಾಂ, ಇದು ನಿಮ್ಮ ಫ್ರೆಂಡ್ಸಾ?
ಅವ್ರಿದ್ರೆ ಒಂಥರ ಚಂದ.
ಹೌದಲ್ಲ?
ಎಸ್,
ಎಲ್ಲರೂ ಆರ್ಟಿಫಿಷಿಯಲ್ ಇಟ್ಕೋತಾರೆ, ನೀವು ಎಲ್ಲ ನೋಡಿ ಬ್ಯಾಚುಲರ್ ಆದರೂ ಒರಿಜಿನಲ್ ಇಟ್ಕೊಂಡಿದ್ದಾರೆ ಗಿಡಗಳನ್ನು.
ಹ್ಞೂ ಸರ್.
ಕೆಲವರು ಫ್ಯಾಮಿಲಿಗಳಲ್ಲೂ ಕೂಡ ಅದನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಆರ್ಟಿಫಿಷಿಯಲ್ ಪ್ಲಾಸ್ಟಿಕ್ ಫ್ಲವರ್ಗಳು ಗಿಡ ಪಾಟ್ಗಳನ್ನು ಇಟ್ಕೋತಾರೆ.
ಹಾ,
ಅದಕ್ಕೆ ದಿನ ನೀರು ಹಾಕ್ಬೇಕು, ಒಣಗೋಗುತ್ತೆ.
ನನಗೆ ಹೌದು ಹೌದು, ನನಗೆ ಇನ್ನೂ ಜಾಸ್ತಿ ಇರ್ಬೇಕಂತ ಆಸೆ, ಜಾಗ ಇಲ್ವಲ್ಲ, ಅದಕ್ಕೆ ಇರೋದ್ರಲ್ಲೇ ಸ್ವಲ್ಪ.
ಹಾಂ ನೋಡಿ, ಒಂದೇ ಒಂದು ಗಿಡನೂ ಇದರಲ್ಲಿ ಒಂದು ಎಲೆ ಕೂಡ ಒಣಗಿಲ್ಲ. ಒಂದು ಪ್ಯಾನ್ ಮಾಡ್ಕೊಂಬಿಡಿ ಸುಧನ್ವ, ಬಹಳ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಆ್ಯಕ್ಚುಲಿ. ಅಚ್ಚು ಇದು ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಗ್ರೀನ್ ಇದೆ. ಇದು ನೋಡಿ, ಒಂದೇ ಒಂದು ಎಲೆ ಕೂಡ ಒಣಗಿಲ್ಲ ರೀ. ಅಂದರೆ ಅದು ಪಾಸಿಟಿವ್ ಸೈನ್ ಇದ್ದಾಗ ಮಾತ್ರ ಗಿಡಗಳನ್ನು ಬೆಳೆಯುತ್ತೆ.
ಹೌದು ಸರ್,
ಅಂದರೆ ಆ ಪಾಸಿಟಿವಿಟಿ ಇದ್ದಾಗ ಮಾತ್ರ ಗಿಡಗಳು ಬೆಳೀತವೆ. ತುಳಸಿ ಗಿಡ ಕೂಡ ಕೆಲವರು ಮನೇಲಿ ಒಣಗ್ತಾ ಇರುತ್ತೆ.
ಹೌದು ಸರ್, ಹೌದು ಸರ್, ಹೌದು ಹೌದು ಹೌದು,
ಅದು ಒಣಗಿದ್ರೆ ನೆಗೆಟಿವಿಟಿ ಇದೆ, ಅಲ್ಲೇನೋ ಸಕಾರಾತ್ಮಕ ಗುಣ ಇಲ್ಲ ಅಲ್ಲಿ ಅಂತೇಳಿ ಅದೊಂದು ಸೈನ್.
ಹಾ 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 ಹಾ, ಹೌದು ಹೌದು ಹೌದು
ಅದಕ್ಕೆ ತುಳಸಿ ಗಿಡನೇ ಸೈನ್ ಆ್ಯಕ್ಚುಲಿ. ಮನೇಲಿ ಪಾಸಿಟಿವ್ ನೆಗೆಟಿವ್ ಎರಡನ್ನೂ ಇದು ಮಾಡಲಿಕ್ಕೆ.
ಹೌದು.
Very nice. ಇದರಲ್ಲಿ ರೋಸ್ ಇದೆ,
ಎಸ್, ರೋಸು, ಆಮೇಲೆ ದಾಸವಾಳ ಇದೆ.
ಇದು ದಾಸವಾಳ ಅಲ್ವಾ?
ನನಗೇನಂದ್ರೆ ಸರ್, ನನಗೆ ಅದು ಹೂ ಬಿಡದೆ ಇದ್ರೂ ಪರವಾಗಿಲ್ಲ, ಹಾ, ಗ್ರೀನ್ ಇರಬೇಕು.
ಸುಮ್ಮನೆ ಇರಬೇಕು. ಹಾಂ ಹಾಂ
ಇದೆಲ್ಲ ಏನ್ ಬಹಳ ಹೂ ಕಾಣಿಸಲ್ಲ ಇವಾಗ, ಗ್ರೀನ್ ಇರುತ್ತೆ ಈ ತರ ಒಂದೊಂದು ಇದು ಮಲ್ಲಿ.
ಹಾಂ. ಇದೇನಿದೆ?
ಹಾ, ಇದೊಂದು ಏನಂತ ಏನೋ ಶಂಖಪುಷ್ಪನ ಅಂತಾರೆ, ಆ ತರ ಬರುತ್ತೆ ಅದು.
ಹಾಂ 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 ಹಾಂ, Okay okay.
ಇದು ಬಂದ್ಬಿಟ್ಟು ಮಲ್ಲಿಗೆ. ಇದು ಏನಕ್ಕೆ ತಂದೆ ಅಂದ್ರೆ, ಇದು ಫುಲ್ ಹಬ್ಸ್ಬಿಡ್ಬೇಕು ಇದಕ್ಕೆ. ಇದಕ್ಕೊಂದು ಇಲ್ಲೊಂದು ದೊಡ್ಡ ಪಾಟ್ ತರ ಮಾಡಿ ನೀಡ್, ಹಾ, ಹಿಂಗೆಲ್ಲ ಹಬ್ಸ್ಬಿಟ್ಬಿಟ್ರೆ ಒಂದ್ ಮೇಲ್ಗಡೆ ಬರೋಷ್ಟೊತ್ತಿಗೆ ಘಮ ಘಮ ಅನ್ನೋ ಪರ್ಫ್ಯೂಮು, ನ್ಯಾಚುರಲ್ ಪರ್ಫ್ಯೂಮ್ ಬರುತ್ತಲ್ಲ, ಅದಕ್ಕೆ ಇದನ್ನ ರೆಡಿ ಮಾಡ್ತಾ ಇದ್ದೀನಿ
ಹಬ್ಬಿದ ಮೇಲೆ ಸ್ವಲ್ಪ ಹಾಂ ಎಷ್ಟು ಚೆನ್ನಾಗಿ ಥರ ಅಲ್ವಾ? ನೈಸ್. Blessed faith love.
ಅಷ್ಟೇ.
<laughs> ಮೂರು ಭಾಳ ಇಂಪಾರ್ಟೆಂಟ್ ಮನುಷ್ಯಂಗೆ.
ಹೌದು ಸರ್, ಹೌದು ಸರ್, ಹೌದು.
ಆಶೀರ್ವಾದ, ನಂಬಿಕೆ, ಪ್ರೀತಿ.
ನಂಬಿಕೆ, ಪ್ರೀತಿ, ಇವಿಷ್ಟು ಇದ್ರೆ ಮಾತ್ರ ಒಳಗ್ ಬನ್ನಿ ಅಂತ.
Very true. <laughs>
ಆಶೀರ್ವಾದ ಮಾಡಿ ಪ್ರೀತಿಯಿಂದ ನಂಬೋದಾದ್ರೆ ಬನ್ನಿ ಅಂತ. ಬನ್ನಿ sir, welcome welcome.
Okay, so ಕುತ್ಕೊಳ್ಳೋಣ. S.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ dailymadhyama ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ, ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ. ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು dailymadhyama. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ dailymadhyamaವನ್ನು ನಾವು ಬೆಳೆಸೋಣ. ಧನ್ಯವಾದ.